Hi, good morning, welcome back to my channel. ನಾನು Bhavani. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಬನ್ನಿ, ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತು ನನ್ನ ಮಗನ ಸ್ಕೂಲಲ್ಲಿ ಶಾರದ ಪೂಜೆ ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗಿದ್ದೆ. ಅಲ್ಲಿನ ವೀಡಿಯೋ ಹಾಕಿರೋದು ಇವತ್ತು ನೋಡಿ. ಶಾರದಾ ಪೂಜಾ ವೀಡಿಯೋ ಎಲ್ಲ ಎಷ್ಟು ಜನ ಬಂದವ್ರೆ. ಮಾಮೂಲಿ ಗ್ರ್ಯಾಂಡಾಗೇ ಮಾಡಿದರು ಜನ ಎಲ್ಲ. ಆಮೇಲೆ ಪೇರೆಂಟ್ಸ್ಗಳು ಎಲ್ಲ ಬಂದಿದ್ದರು. ಪೇರೆಂಟ್ಸ್ಗಳಿಗೆಲ್ಲ ಆಟಗಳು ಎಲ್ಲ ಇಟ್ಟಿದ್ದರು. ಅದು ಮುಂದೆ ತೋರಿಸ್ತೀನಿ ನೋಡಿ. ಇವಾಗ ಶಾರದಾ ಪೂಜೆ ಅಂದರೆ ಲಾಸ್ಟ್ ಎಂಡ್ ಅಲ್ವಾ, ಇನ್ನೇನು ಎಕ್ಸಾಮು ಸೋಮವಾರದಿಂದ ಅಂತಂದ್ಬಿಟ್ಟು ಶಾರದಾ ಪೂಜೆ ಅಂತ ಇಕ್ಕಿದ್ರು. ಅಲ್ಲಿಗೆ ಹೋಗಿದ್ವಿ. ಎಲ್ಲ ಪೇರೆಂಟ್ಸ್ಗಳು, ಮಕ್ಕಳು ಎಲ್ಲರೂ ಬಂದಿದ್ದಾರೆ. ಎಷ್ಟು ಜನ ಇದ್ದಾರೆ ನೋಡಿ. ಇದು K P S Karnataka public school ಅಂತ ಗೌರ್ಮೆಂಟ್ ಇದು. ನಾವು ಅಲ್ಲಿಗೇನೆ ಸೇರಿಸಿರೋದು ನನ್ನ ಮಗನ್ನ. ಪರವಾಗಿಲ್ಲ, ಚೆನ್ನಾಗೇ ಬರೀತಾನೆ, ಓದುತ್ತಾನೆ, ಎಲ್ಲ ಇಂಪ್ರೂವ್ಮೆಂಟು ಆಗೈತೆ ನನ್ನ ಮಗ. ಒಟ್ನಲ್ಲಿ ಚೆನ್ನಾಗಿ ಬರೀತಾನೆ, ಮೊದಲಕ್ಕೂ ಈಗಲೂ ಪರವಾಗಿಲ್ಲ. ಹಂಗಾಗಿ ಅಲ್ಲಿಗೆ ಸೇರಿಸಿರೋದು. ನನ್ನ ಚಿಕ್ಕ ಮಗುನೂ ಅಲ್ಲೇ ಸೇರ್ಸೋಣ ನೆಕ್ಸ್ಟ್ ಇಯರು ಅಂತ ಅಂದ್ಕೊಂಡಿದ್ದೀವಿ. ನಾವೇನು ಪ್ರೈವೇಟ್ಗೇನು ಸೇರಿಸಿಲ್ಲ, ಫಸ್ಟ್ ಸ್ಟ್ಯಾಂಡರ್ಡಿಂದ ನೋಡೋಣ, ಅಲ್ಲಿಗೆ ಸೇರ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಶಾರದಾ ಪೂಜೆ ಮಾಡ್ತವ್ರೆ ಅವರು ಮ್ಯಾಮ್ ಇಬ್ಬರೂ, ನಮ್ಮ ತೇಜಸ್ ಮ್ಯಾಮು, ಇನ್ನೊಬ್ಬರು L K G ma'am, U K G ma'am ಇಬ್ಬರೂ ಇದ್ದಾರೆ. ಅವರೇನೆ ಪೂಜೆ ಮಾಡ್ತಾಯಿದ್ರು ನೋಡಿ. ಮಕ್ಕಳೆಲ್ಲ ನಿಂತ್ಕೊಂಡು ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಮಕ್ಳುಗಳು ಸ್ಟ್ರೆಂತು ಪರವಾಗಿಲ್ಲ, ಜಾಸ್ತಿನೇ ಇದ್ದಾರೆ. ಇದು ಗೌರ್ಮೆಂಟಿಂದ ಫೀಸು ಏನಿಲ್ಲ, ಕಟ್ಟಂಗಿಲ್ಲ, ಫ್ರೀ. ಎಲ್ಲ ಕಡೆನೂ ಇರ್ಬೋದೇನೋ ಕೆ ಪಿ ಎಸ್ ಅಂತ ಇದೆ, ಆಲ್ಮೋಸ್ಟ್ ಎಷ್ಟೊಂದು ಕಡೆ ಐತೆ. ನಾವು ಇಲ್ಲೇ ಸೇರಿಸಿರೋದು ನೋಡಿ. ಇವಾಗ ಹಿತನುಡಿಗಳನ್ನು ಹೇಳ್ತಾರೆ ಮ್ಯಾಮ್.
ಆದ್ದರಿಂದ ನೀವೆಲ್ಲರೂ ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮೀಟಿಂಗ್ ಕರೆದಾಗ ಬಂದು ಅಟೆಂಡ್ ಮಾಡಿ, ಮಕ್ಕಳು ಯಾವ ಸಮಾರಂಭದಲ್ಲಿ ಇರ್ತಾರೆ ಬಂದು ಅಟೆಂಡ್ ಮಾಡಿ, ಮತ್ತು ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮ, ಆಮೇಲೆ ದಿನಾಚರಣೆಗಳು, ಮೀಟಿಂಗ್ಗಳನ್ನೆಲ್ಲ ನೀವು ಅಟೆಂಡ್ ಮಾಡಿದ್ರೆ ನಿಮಗೆ ಅದರ ಅನುಭವ ಗೊತ್ತಾಗುತ್ತೆ. ನಾವು ಹೋದರೆ ಈ ಥರ ಇರುತ್ತೆ, ನಮ್ಮ ಮಕ್ಕಳನ್ನ ಅಲ್ಲಿ ಸೇರಿಸ್ಬೇಕು, ನಮ್ಮ ಮಕ್ಳಿಗೆ ಈ ಫೆಸಿಲಿಟಿ ಐತೆ, ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಸೋದ್ರಿಂದ ಏನು ಲಾಸ್ ಇಲ್ಲ ಅನ್ನೋ ಅನುಭವ ಎಲ್ಲ ನಿಮಗೆ ಬರ್ತದೆ. ಅದರಿಂದ ನಾವು ಕೂಡ ಇಲ್ಲೇ ಹುಲ್ಲೂರಮ್ಮನ ದೇವಸ್ಥಾನ ಇದ್ದೀವಿ. ನಾವು ಕೂಡ ಮುಂದಿನ ಇನ್ನೊಂದು ತಿಂಗಳಲ್ಲಿ ಇಲ್ಲಿ ಶಿಫ್ಟ್ ಆಗ್ತೀವಿ. ಈಗಲೇ ಸದ್ಯಕ್ಕೆ ಬರ್ತಾ ಇದ್ವಿ. ನಮಗೆ ಅಡುಗೆ ಮನೆ ಇಲ್ಲ, ನೀರಿನ ಸವಲತ್ತು ಎರಡಿಲ್ಲ, ಅವೆರಡು ಬಿಲ್ಡಿಂಗ್ ಮಾತ್ರ ಫೈನ್ ಆಗಿದ್ದಾವೆ. ಅದರಿಂದ ನಾವು ಕೂಡ ಇಲ್ಲಿಗೆ ಬರ್ತೀವಿ, ನಾವೆಲ್ಲ ಒಂದೇ ತವಿರ್ತೀವಿ. ನೀವು ಮಕ್ಕಳನ್ನ ನಮ್ಮ ಶಾಲೆಯಿಂದ ಟಿ ಸಿ ತಗೊಂಡೋಗ್ಬೇಡಿ, ನಿಮ್ಮ ಅಕ್ಕಪಕ್ಕ ಇರ್ತಕ್ಕಂಥವ್ರನ್ನು ಕೂಡ ಇದೇ ಶಾಲೆಗೆ ಸೇರಿಸಿ ಅಂತ ನಿಮ್ಮ ಅಕ್ಕಪಕ್ಕದವ್ರಿಗೆಲ್ಲ ಹೇಳಿ ನಿಮ್ಮ ಮಕ್ಕಳ ಭವಿಷ್ಯವನ್ನು ನೀವು ರೂಪಿಸ್ಬೇಕು. ಅವಕ್ಕೆ ಇನ್ನೂ ಏನು ಗೊತ್ತಿರೋ ಚಿಕ್ಕ ಮಕ್ಕಳು. ಆದ್ದರಿಂದ ಈಗ ನೀವು ಅಲ್ಲಿ ತಂದೆ ತಾಯಿನೇ ಫಸ್ಟ್ ಮೊದಲ ಗುರು, ಆಮೇಲೆ ತರಗತಿಯ ಶಿಕ್ಷಕರು ಎರಡನೇ ಗುರು. ನಾವು ಕೂಡ ಆ ಮಕ್ಕಳು ಬರೋದ್ರಿಂದ ತುಂಬ ಸಂತೋಷ ಆಗಿ ಮುದ್ದು ಮುದ್ದಾಗಿ ಇರೋದ್ರಿಂದ ಆ ಮಕ್ಳು ಕಂಡ್ರೆ ನಮಗೂ ಖುಷಿ ಆಗುತ್ತೆ. ಅದರಿಂದ ನೀವು ಈ L K G U K G improvement ಮಾಡೋದು ನಿಮ್ಮ ಕೈಯಲ್ಲೈತೆ. ನೀವು ಸೇರಿಸಿದ್ರೆ ಈ ಕೆ ಪಿ ಎಸ್ ಶಾಲೆ ಅಂತಕ್ಕಂಥದ್ದು ಬೆಳೆಯುತ್ತೆ. ಸರಿ ಏನ್ರಪ್ಪ? ಯಾರೂ ಕೂಡ ಟಿ ಸಿ ಅಂತೂ ತಗೊಂಡೋಗ್ಬೇಡಿ.
ಇವಾಗ ಅವ್ರದ್ದೆಲ್ಲ ಪ್ರೋಗ್ರಾಮ್ ಎಲ್ಲ ಮುಗೀತು. ಇವಾಗ ಪೇರೆಂಟ್ಸ್ಗಳಿಗೆ ಆಟ ಆಡೋಕ್ಕೆ ಇಟ್ಟಿದ್ದಾರೆ ಲೆಮನ್ ಆ್ಯಂಡ್ ಸ್ಪೂನು. ನಾನು ನೆಕ್ಸ್ಟ್ ಬ್ಯಾಚಿಗೆ ಬರ್ತೀನಿ, ಅಲ್ಲಿ ಜಾಗ ಸಾಕಾಗಲ್ವಲ್ಲ, ಜಾಸ್ತಿ ಇದ್ರಲ್ಲ ಪೇರೆಂಟ್ಸು ಅಂತ ಮೊದಲನೇ ಬ್ಯಾಚ್ ಒಂದ್ಸಲ ಆಡಿಸಿದ್ರು. ಇದು ಪುನಃ ಎರಡನೇ ಬ್ಯಾಚ್ ಆಡಿಸ್ತಾ ಇದ್ದಾರೆ. ನಾನು ಲಾಸ್ಟ್ನಲ್ಲಿದ್ದೀನಿ, ನಾನೇ ಫಸ್ಟ್ ಬರ್ತೀನಿ ಇದರಲ್ಲಿ. ನಾನೇ ಬಂದೆ ನೋಡಿ. ಎಷ್ಟೋ ಜನ ಬೀಳಿಸ್ಬಿಟ್ರು, ಅದು ಗ್ರಿಪ್ ಸಿಗಲ್ಲ ಸ್ಪೂನಲ್ಲಿ ಹಿಡ್ಕೊಂಡು ಹೋಗ್ಬೇಕಿದ್ರೆ. ಒಬ್ಬೊಬ್ರಿಗೆ ಬಿದ್ದೋಗುತ್ತೆ, ಒಬ್ಬೊಬ್ರಿಗೆ ಬಿದ್ದೋಗಲ್ಲ. ನಂದು ಫಸ್ಟ್ ಬ್ಯಾಚಲ್ಲಿ ನಾನು ಫಸ್ಟ್ ಬಂದೆ. ನೆಕ್ಸ್ಟು ಇವರೊಬ್ಬರು ಬರ್ತಾಯಿದ್ದಾರೆ, ಇವ್ರು ಫಸ್ಟ್ ಬಂದರು. ಆಮೇಲೆ ಈ ಆಂಟಿ ಸೆಕೆಂಡು, ನಾನು ತರ್ಡ್ ಪ್ರೈಸ್. ನನಗೆ ಬುಕ್ಸ್ ಕೊಡ್ತಾರೆ ಲಾಸ್ಟಲ್ಲಿ ನೋಡ್ಬೋದು. ಆಮೇಲೆ ಇದು ರನ್ನಿಂಗ್ ರೇಸ್ನಲ್ಲಿ ಅದನ್ನು ಆಡ್ತಾಯಿದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲು ಮಾತ್ರ ಜಾಸ್ತಿ, ಹಂಗಾದ್ರೂ ಒಳಗಡೆ ಜಾಗ ಸಾಕಾಗಲ್ವಲ್ಲ ಆಡೋಕ್ಕೆ ಅಂದ್ಬಿಟ್ಟು ಆಚೆ ಕಡೆಯೇ ಆಯಿತು ಪರವಾಗಿಲ್ಲ ಆಟ ಆಡಿಸಿ ಎಲ್ಲರೂ ಆಟ ಆಡೋಣ ಅಂತ ಹೇಳಿದ್ರಲ್ವ ಅಂದ್ಬಿಟ್ಟು ಎಲ್ಲರೂ ಆಚೆ ಕಡೆಯೇ ಆಟ ಆಡ್ತವ್ರೆ. ಪೇರೆಂಟ್ಸ್ಗಳು ಜಾಸ್ತಿ ಇದ್ರಲ್ಲ, ಇದನ್ನು ಅದೇ ರೀತಿ ಮಾಡಿದ್ದು. ಒಂದು ಒಂಬತ್ತು ಜನ ಫಸ್ಟು, ಆಮೇಲೆ ಇನ್ನೊಂದು ಒಂಬತ್ತು ಜನ ನೆಕ್ಸ್ಟು, ಆ ಥರ ಆಡಿದ್ರು. ನಾವು ಎರಡನೇ ಸಲ ಆಡ್ತಾಯಿದ್ದೀವಿ. ನಾನು ಲಾಸ್ಟ್ ಫೈನಲ್ ಗಂಟ ಬಂದೆ. ಆಮೇಲೆ ಲಾಸ್ಟಲ್ಲಿ ಇನ್ನು ಮೂರು ಜನ ಇದ್ದಂಗೆ ಔಟ್ ಆಗೋದೆ ನಾನು. ಬೇಜಾರಾಗೋಯ್ತು ನೋಡಿ, ಇವಾಗ ಔಟ್ ಆಗೋದೆ ನಾನು. ಔಟ್ ಆಗಿದ್ದಾಯಿತು. ಈಗ ಯಾರು ವಿನ್ ಆಗ್ತಾರೆ? ಇಬ್ಬರು ವಿನ್ ಆಗ್ತಾರೆ. ನನ್ನ ಮಗ ಮೇಕಪ್ ಇವಾಗ ನೆಕ್ಸ್ಟು ಲೆಮನ್ ಆ್ಯಂಡ್ ಸ್ಪೂನು ಎಲ್ಲ ಆಟ ಆಡಿಸಿದ್ದೆಲ್ಲ ಆಯಿತು. ಇವಾಗ ಮೇಕಪ್ಪನ್ನು ಮಾಡಿಸ್ತಾ ಇದ್ದಾರೆ ಮಕ್ಳುಗಳ ಕೈಲಿ. ಅಮ್ಮಂದಿರಿಗೆ ಮೇಕಪ್ ಮಾಡೋದು, ಯಾರು ಚೆನ್ನಾಗಿ ಮೇಕಪ್ ಮಾಡ್ತಾರೋ ಅವ್ರಿಗೆ ಇದರಲ್ಲೂ ಪ್ರೈಸ್ ಉಂಟು. ಅದರಲ್ಲೂ ಪ್ರೈಸು ಲೆಮನ್ ಆ್ಯಂಡ್ ಸ್ಪೂನಲ್ಲಿ ಇದರಲ್ಲೂ ಇದೆ. ಆಮೇಲೆ ಮ್ಯೂಸಿಕಲ್ ಚೇರು ಎಲ್ಲ ಆಟ ಆಡಿಸಿದ್ರು. ಮನೆಯಲ್ಲಿದ್ದರೆ ನಾವೇನು ಆಟ ಆಡೋಕೆ ಹೋಗಲ್ಲ, ಎಲ್ಲೂ ಇಲ್ಲ. ಮನೆ ಕೆಲಸ, ಅಡುಗೆ ಇದಿಷ್ಟು ಬಿಟ್ಟರೆ ನಾವೆಲ್ಲೂ ಹೊರಗಡೆ ಹೋಗೋದೇ ಇಲ್ಲ. ಹಾಗಾಗಿ ಸ್ಕೂಲ್ಗೆ ಒಂದು ದಿವಸ ಹೋದರೆ ಏನೋ ಒಂಥರ ಎಂಟರ್ಟೈನ್ಮೆಂಟು ಎಲ್ಲ ಇರುತ್ತೆ. ಮಕ್ಳುಗಳ ಜೊತೆ ನಾವು ಫ್ರೆಂಡ್ಲಿಯಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಅದಕ್ಕೋಸ್ಕರ ನಾನು ಹೋಗಿದ್ದೆ ಇವತ್ತು. ನೋಡಿ, ನನಗೆ ಏನೋ ಒಂಥರ ಖುಷಿ ಅನ್ನಿಸ್ತು. ಮಕ್ಳುಗಳು ಎಲ್ಲ ಮಕ್ಳುಗಳು ನೋಡಿ ಹೆಂಗೆ ಹೆಂಗೆ ಮಾಡ್ತವ್ರೆ ಅವ್ರ ಅಮ್ಮಂದಿರಿಗೆ. ಕ್ರೀಮ್ ಹಾಕೋದು, ಪೌಡ್ರ್ ಹಾಕೋದು ಎಲ್ಲ ಮಾಡ್ತಾವ್ರೆ. ಒಬ್ರಿಗೆ ಫೋನಲ್ಲೇ ನೋಡ್ಕೋತಾವ್ರೆ ಅವರು, ನೀಟಾಗಿ ಮಾಡೋಣ ಇಲ್ವಾ ಅಂತ. ಲಿಪ್ಸ್ಟಿಕ್ ಹಾಕ್ಕೊಳ್ಳೋದು ಏನು ಹೇಳ್ತೀರಾ ನೋಡಿ, ಮುಖಕ್ಕೆ ಎಲ್ಲ ನೀಟಾಗಿ ರೆಡಿ ಮಾಡ್ತಾವ್ರೆ ನೋಡಿ. ಎಷ್ಟು ಜನ ಮಕ್ಕಳು, ಎಲ್ಲರೂ ಪೇರೆಂಟ್ಸ್ಗಳು ಎಲ್ಲರೂ ಇದ್ದಾರೆ, ಎಲ್ಲರಿಗೂ ಮಾಡ್ತಾ ಇದ್ದಾರೆ.
ಲಾಸ್ಟ್ವರೆಗೂ ಇಷ್ಟು ಜನ, ಸ್ವಲ್ಪ ಜನ ತಂದೋರು ತಂದಿಲ್ಲ ಕೆ ಮೇಕಪ್ ಕಿಟ್ನ. ಹಂಗಾಗಿ ಆ ಮಾಡೋರಿದ್ದರೆ ಇನ್ನೂ ಸ್ವಲ್ಪ ಜನ ಜಾಸ್ತಿ ಆಗ್ತಾರೆ. ಸ್ವಲ್ಪ ಜನ ತಂದಿಲ್ವಲ್ಲ ಅದನ್ನು ಮೇಕಪ್ ಕಿಟ್ನ ಅಂತ ಕಮ್ಮಿನೇ. ಇನ್ನೂ ಒಂದು ಹತ್ತು ಹನ್ನೆರಡು ಜನ ತಂದಿಲ್ಲ ಅನಿಸ್ತದೆ ನೋಡಿ. ನನ್ನ ಮಗ ರೆಡಿ ಮಾಡ್ತಾವನೆ. ಲಿಪ್ಟಿಕ್ ಹಾಕ್ತೀನಿ ಅಂತ ಹಾಕ್ತಾ ತುಟಿಗೆಲ್ಲ ಜಾಸ್ತಿ ಕೆಂಪು ಬಳಿದ್ಬಿಟ್ಟ. ಇವಾಗ ಕುಂಕುಮ ಇಕ್ತೀನಿ ಕಣಮ್ಮ ಅಂದ್ಬಿಟ್ಟು ಸ್ಟಿಕ್ಕರ್ ಇಕ್ತ ನೋಡಿ. ಸ್ಟಿಕ್ಕರ್ ಅದು ಇಕ್ಕೋ ಮೇಲೆ ಇಕ್ತ, ತಿರ್ಗಾ ಕೆಳಗಡೆ ಇಕ್ತ, ಸರಿ ಮಾಡಿದೆ. ಇವಾಗ ತುಟಿಗೆ ಲಿಪ್ಟಿಕ್ ಹಾಕೋದ್ರೆ ಆ ಲಿಪ್ಟಿಕ್ನ ಅದು ಅಷ್ಟೇ ಜಾಸ್ತಿ ಹಾಕಿಕ್ಬಿಟ್ಟವನೆ ನೋಡಿ. ಲಿಪ್ಟಿಕ್ ಒಂದು ಸ್ವಲ್ಪ ಹಾಕು ಅಂತಂದರೆ ಜಾಸ್ತಿ ಹಾಕ್ತ. ಕುಂಕುಮ ತಗೊಂಡೋಗಿ ತುಟಿ ಮೇಲೆ ಇಕ್ಕಕ್ಕೆ ಹೋಯ್ತಾವನೆ ಕುಂಕುಮನ. ಸ್ವಲ್ಪ ಇಕ್ಕು ಅಂತ ಇವಾಗ ನೋಡಿ, ಇವಾಗ ಇಕ್ಕಿಸ್ತಾ ಇದ್ದೀನಿ. ಕೈಲಿ ನಾನೇ ಚಿಕ್ಕ ಮಾಡ್ತಿ ಕೈಲಿ ಇಕ್ತಾ ಇದ್ದೀನಿ, ಅವನ ಕೈಗೆ ಇಕ್ತಾ ಇದ್ದೀನಿ. ರೆಡಿ ಮಾಡ್ತಾವನೆ ನನ್ನ ಮಗ. ಸಿಂಪಲಾಗಿ ರೆಡಿ ಮಾಡವನೆ ನೋಡಿ, ಚೆನ್ನಾಗಿ ಕಾಣ್ ಸಿಂಪಲಾಗಿ ರೆಡಿ ಮಾಡವನೆ, ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ ನೋಡಿ. ಈ ಹುಡುಗಿ ಅಂತೂ ಹಾಕ್ತಾವಳೆ ಕ್ರೀಮ್ನ. ಇವ್ನು ನನ್ನ ಮಗ ಸರ ಹಾಕಕ್ಕೆ ಬಂದ, ನನ್ನ ಸರ ಬೇಡ ಕಣಪ್ಪ ಅಂದ್ರೂ ಹಾಕಳಮ್ಮ ಹಾಕಳಮ್ಮ ಅಂತಿದ್ದ. ನೋಡಿ ಯಾವ ಥರ ರೆಡಿ ಮಾಡವನೆ ನನ್ನ ಮಗ ನನ್ನನ್ನು. ಪಾರ್ಲರ್ ಏನು ಕರ್ಸಂಗೆ ಇಲ್ಲ, ದುಡ್ಡು ಖರ್ಚು ಮಾಡಿ ಇವರೇ ಸಾಕು ರೆಡಿ ಮಾಡೋಕ್ಕೆ. ನೋಡಿ ಲಿಪ್ಟಿಕ್ಕೆಲ್ಲ ಜಾಸ್ತಿ ಕೊಟ್ಟವನೆ. ಈಗ ಮಾತೃಭೋಜನ ಕಾರ್ಯಕ್ರಮ ಅಂತ ನೋಡಿ ಎಲ್ಲರೂ ಎಷ್ಟು ಜನ ಮಕ್ಕಳವ್ರು, ಇಲ್ಲ ಅಂದರೆ ಒಂದು ಐವತ್ತು ಜನ ಇರ್ಬೋದೇನೋ, ಐವತ್ತು ಇರ್ಬೋದು, ಇಲ್ಲ ಒಂದು ತರ್ಟಿ ಮೆಂಬರ್ಸ್ ಇರ್ಬೋದೇನೋ.
ಇನ್ನೇನು ತಂದಿಲ್ಲ.
ಅಷ್ಟು ಜನ ಮನೆಯಲ್ಲೂ ಎಲ್ಲರೂ ಏನಾರು ಒಂದೊಂದು ವೆರೈಟಿ ವೆರೈಟಿ ಮಾಡ್ಕೊಂಬಂದವ್ರೆ. ಎಷ್ಟೋ ಜನ ಹಾಲು ಖೀರು ಮಾಡ್ಕೊಂಬಂದವ್ರೆ ನೋಡಿ. ಲೋಟದಲ್ಲಿ ಅಲ್ಲೇ ಇಟ್ಟಿದ್ದಾರೆ ನೋಡಿ. ಜಾಮೂನ್ ಮಾಡ್ಕೊಂಬಂದವ್ರೆ, ಹಲ್ವಾ ಮಾಡ್ಕೊಬರೋರು ಹಲ್ವಾ ಮಾಡ್ಕೊಂಬಂದವ್ರೆ, ಕೇಸರಿ ಭಾತ್ ಮಾಡ್ಕೊಂಬಂದವ್ರೆ. ಇದು ಒಂಥರ ಚೆನ್ನಾಗಿತ್ತು ಲಾಸ್ಟ್ ಮಾತೃಭೋಜನ ಪ್ರೋಗ್ರಾಮ್ ಅಂತ.
ತಿಂದಿರೋದೆಲ್ಲ ಖಾಲಿ ಮಾಡ್ಲಿ ಬಿಡಿ ಆಂಟಿ.
ಇದು ಒಂಥರ ಚೆನ್ನಾಗೇನೆ ಇತ್ತು ನೋಡಿ, ಸೂಪರಾಗೈತೆ.
ಆ
ನಾನು ಈ ಥರ ಪ್ರೋಗ್ರಾಮ್ ಎಲ್ಲೂ ನೋಡಿರಲಿಲ್ಲ, ಇವಾಗಲೇ ನೋಡಿದ್ದು. ಒಂಥರ ಇದು ಚೆನ್ನಾಗಿತ್ತು. ಮಕ್ಳುಗಳಿಗೆ ಎಲ್ಲ ರೀತಿ ಹಾಲು ಖೀರು ಮಾಡ್ಕೊಬರೋರು ಮಾಡ್ಕೊಬಂದವ್ರೆ. ಎಲ್ಲ ಥರ ಡಿಶ್ಶು ಲಾಸ್ಟ್ ಡೇ ಅಲ್ವಾ ಅಂತ ಎಲ್ಲ ಮಾತೃಭೋಜನ ಅಂದರೆ ಎಲ್ಲ ತಾಯಂದಿರ ಕೈಲೂ ಸ್ವಲ್ಪ ಸ್ವಲ್ಪ ಮಕ್ಳುಗಳಿಗೆ ಏನೇನು ತೊಗೊಂಡೋಗಿರ್ತೀವಿ ಎಲ್ಲ ಒಂದೊಂದು ಸ್ಪೂನ್ ಹಾಕಿದ್ರೆ ಸಾಕು.
ಜಾಮೂನ್ ಯಾರ ಮನೆದು?
ಅವರೇನು ಈಗ ಅಷ್ಟು ಜನ ತಂದಿರೋದು ಅಂದರೆ ಐಟಮ್ಸ್ ಎಲ್ಲ ಜಾಸ್ತಿನೇ ಆಗುತ್ತೆ. ಇದು ಲಾಸ್ಟಲ್ಲಿ ಅದೆಲ್ಲ ಮುಗಿದ್ಮೇಲೆ ಡ್ಯಾನ್ಸ್ ಆಡಿಸ್ತವ್ರೆ ಇವ್ರು. ಲಾಸ್ಟು ಯು ಕೆ ಜಿ ಮಕ್ಳು ಇರ್ಬೋದು ಇವರು. ಯು ಕೆ ಜಿ ಮಕ್ಳು ಇನ್ನೇನು ಮುಗ್ದೋಗುತ್ತಲ್ಲ ಅಂತ ಇವ್ರ ಕೈಲಿ ಲಾಸ್ಟಲ್ಲಿ ಡ್ಯಾನ್ಸ್ ಆಡ್ತಾವ್ರೆ. ನನ್ನ ಮಗ ಏನಿಲ್ಲ ಡ್ಯಾನ್ಸ್ ಏನು ಆಡ್ತಾಯಿಲ್ಲ, ಈ ಮಕ್ಳುಗಳು ಹೋಯ್ತಾರಲ್ಲ ಅಂತ ಆಡಿಸ್ತವ್ರೆ ನೋಡಿ. ಲಾಸ್ಟು ಫೈನಲ್ ಘಟ್ಟ ಬತ್ತು ಇವಾಗ. ಇವಾಗೆಲ್ಲ ಪ್ರೈಸ್ ಗೆದ್ದಿರೋರಿಗೆಲ್ಲ ಪ್ರೈಸ್ ಕೊಡ್ತಾವ್ರೆ. ನಾನು ಒಂದರಲ್ಲಿ ಅಷ್ಟೇ ಗೆದ್ದಿರೋದು, ಒಬ್ಬೊಬ್ಬರು ಎರಡೆರಡು ಪ್ರೈಸು ಎಲ್ಲ ಗೆದ್ದಿದ್ದಾರೆ ನೋಡಿ. ಎಲ್ಲ ಟಾಸ್ಕ್ಗಳಲ್ಲಿ ಎರಡೆರಡರಲ್ಲಿ ಗೆದ್ದವ್ರೆ. ಎರಡೆರಡು ಪ್ರೈಸ್ ಗೆದ್ದವ್ರು. ನಾನು ಒಂದೇ ಒಂದು ಗೆದ್ದಿದ್ದೀನಿ. ತರ್ಡ್ ಪ್ರೈಸು ಇದಕ್ಕೆ ಲೆಮನ್ ಆ್ಯಂಡ್ ಸ್ಪೂನಲ್ಲಿ ಗೆದ್ದಿರೋದು. ನನಗೇನೋ ಒಂಥರ ಖುಷಿ ಆಯಿತು, ಮನೇಲಿ ಇದ್ದು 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 ಬೇಜಾರು. ಇವಾಗ ಈ ವಿಡಿಯೋ ಏನು ಅನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you for watching. Bye bye.